ಈ ಗ್ಯಾರಂಟಿ ಸಮಿತಿಗಳನ್ನ ಇಡೀ ರಾಜ್ಯದ ಉದ್ದಗಲಕ್ಕೂ ಮಾಡಿ ನಮ್ಮ ಕಾರ್ಯಕರ್ತರಿಗೆ ಶಕ್ತಿ ತುಂಬಬೇಕು, ಸರ್ಕಾರದ ಪಾಲಾಗಬೇಕು, ಜನರ ಬದುಕಿನಲ್ಲಿ ಕೂಡ ಅವರಿಗೆ ಒಂದು ಸಂಪರ್ಕವನ್ನು ಬೆಳೆಸಬೇಕು ಅಂತೇಳಿ ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನು ರೂಪಿಸಿ ಇವತ್ತು ನಿಮ್ಮೆಲ್ಲರೂ ಕೂಡ ಅಧಿಕಾರವನ್ನು ಹಸ್ತಾಂತರವನ್ನ ಮಾಡಲಿಕ್ಕೆ ಆಯಿತು. ಅದನ್ನ ಮುಖ್ಯಮಂತ್ರಿಗಳ ಮೇಲೆ, ನಮ್ಮ ಸರ್ಕಾರದ ನಮ್ಮ ಸಹೋದ್ಯೋಗಿಗಳ ಮೇಲೆ ಹಂಚಿಕೊಂಡು ಈ ಒಂದು ಯೋಜನೆಯನ್ನ, ಈ ಒಂದು ತಮ್ಮೆಲ್ಲರೂ ಕೂಡ ಈ ಸಮಿತಿಗಳನ್ನ ಅನುಷ್ಠಾನ ತರಲಿಕ್ಕೆ ಸಹಾಯ ಆಯಿತು. ಅದಕ್ಕೆ ಮತ್ತೊಮ್ಮೆ ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ರೆಡ್ಡಿ ಅಂತ ಗ್ಯಾರಂಟಿದು ಮೆಂಬರ್ ಆಗಿದ್ದೀವಿ ಸಿ ವಿ ರಾಮನ್ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಿಂದ. ಇವತ್ತೇನು ನಮಗೆ ಕಮಿಟಿ ಮಾಡಿ ಡಿ ಕೆ ಸರು ತುಂಬ ಅವರು ಪ್ರೆಷರ್ ತೊಗೊಂಡಿದ್ದಾರೆ. ಅಪೋಸಿಷನ್ ಲೀಡರ್ ಎಲ್ಲ ತುಂಬ ಅಪೋಸ್ ಮಾಡಿದ್ದಾರೆ ನಮ್ಮ ಸಿ ಎಮ್ಗೂ ಮತ್ತು ನಮ್ಮ ಡಿ ಸಿ ಎಮ್ ಅವ್ರಿಗೆ. ಅವರು ನಮ್ಮ ಕಾರ್ಯಕರ್ತನ ಬಿಡಬಾರ್ದು ಅಂತ ಹೇಳ್ಬಿಟ್ಟು ಮೂವತ್ತ್ಮೂರು ಪರ್ಸೆಂಟ್ ಹೆಣ್ಮಕ್ಳಿಗೆ ಸೀಮಿತ ಆಗಬೇಕು ಅಂತ ಹೇಳ್ಬಿಟ್ಟು ಈ ಗ್ಯಾರಂಟಿ ಕಮಿಟಿಯಲ್ಲಿ ಜಾಸ್ತಿ ಹೆಣ್ಮಕ್ಳನ್ನೇ ತೊಗೊಂಡಿದ್ದಾರೆ. ಯಾಕಂದರೆ ಪ್ರತಿಯೊಂದು ಏನೇ ಒಂದು ಪ್ರೋಗ್ರಾಮ್ ಆಗಲಿ ಹೆಣ್ಮಕ್ಳೇ ಹೋಗಿ door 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 to door ಹೋಗ್ಬಿಟ್ಟು ಎಲ್ಲ ಹೆಣ್ಮಕ್ಳಿಗೂ ಇದು ಮಾಡೋದು. ಯಾಕಂದರೆ ಹೆಣ್ಮಕ್ಳು ಮನೆ ಹತ್ರ ಹೋದರೆ ಅವರು ರೆಸ್ಪಾಂಡ್ ಮಾಡ್ತಾರೆ ಗಂಡು ಮಕ್ಳಿಗಿಂತ. ಅದಕ್ಕೋಸ್ಕರ ಈ ಗ್ಯಾರಂಟಿ ಕಮಿಟಿಯಲ್ಲಿ ಜಾಸ್ತಿ ಹೆಣ್ಮಕ್ಳಿಗೆ ಪ್ರಿ ಪ್ರಿಫರೆನ್ಸ್ ಕೊಟ್ಟಿದ್ದಾರೆ. ಮತ್ತು ತ್ರೀ ತರ್ಟಿ ತ್ರೀ ಪರ್ಸೆಂಟ್ ಏನು ಇವಾಗ ನಮ್ಮದು B B M P election ಬರ್ತಾ ಇದೆ, ಆವಾಗ ಹೆಣ್ಮಕ್ಳಿಗೆ ತರ್ಟಿ ತ್ರೀ ಪರ್ಸೆಂಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಮಾಡಿ ಮಾಡ್ತಾರೆ ಅಂತ ನಾನು ಎಲ್ಲರೂ ಖುಷಿಯಿಂದ ಇದ್ದೀವಿ. ಮತ್ತು ಇವಾಗ ಯಾವುದೇ ಟೈಮಲ್ಲೂ ಕೂಡ ಎಲೆಕ್ಷನ್ ಬಂದರೂ ಕೂಡ ರೆಡಿಯಾಗಿದ್ದಾರೆ ಎಲ್ಲ. ಬಿ ಬಿ ಎಂ ಪಿ ಏನು ಕೆಲಸ ಮಾಡ್ತಾ ಇದೆಯಲ್ಲ ಅದು ನಮ್ಮ ಕಾರ್ಯಕರ್ತರೇ ಮಾಡ್ತಾ ಇದ್ದಾರೆ. ಈ ಖಾತಾ ಆಗಲಿ ಮತ್ತು ನಮ್ಮದು ಗ್ಯಾರಂಟಿ ಸ್ಕೀಮ್ಸು ಏನೇನು ಎರಡೆರಡು ಸಾವಿರ ನಿಂತೋಗಿದೆ ಹೆಣ್ಮಕ್ಳಿಗೆ, ಅದೆಲ್ಲ ಹೋಗಿ ನಾವು ಆ್ಯಪಲ್ಲಿ ಮಾಡಿಸ್ಕೊಡ್ತಾ ಇದ್ದೀವಿ. ಮತ್ತು ಬಿ ಬಿ ಎಂ ಪಿ ಮಾಡೋ ಕೆಲಸಕ್ಕಿಂತ ಜಾಸ್ತಿ ಆದ ಕೆಲಸ ನಮಗೆ ಜವಾಬ್ದಾರಿ ಜಾಸ್ತಿ ಕೊಟ್ಟಿದ್ದಾರೆ ನಮ್ಮ ಸಿ ಎಮ್ ಸಾಹೇಬರು ಮತ್ತು ನಮ್ಮ ಡಿ ಕೆ ಎಮ್ ಸಾಹೇಬರು. ಅವ್ರಿಗೆ ನಾನು ಧನ್ಯವಾದ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಹೆಣ್ಮಕ್ಳಿಗೆ ಅವ್ರ ಶಕ್ತಿ ಕೊಟ್ಟಿದ್ದಾರೆ, ಅದಕ್ಕೆ ನಾನು ಅವ್ರಿಗೆ ಧನ್ಯವಾದ ಹೇಳ್ತಾ ಇದ್ದೀನಿ. Thank you sir.